ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಶುಕಮುನಿಯು ಭವಾಟವಿ ಪ್ರಬಂಧದ ಪರಮಾರ್ಥವನ್ನು ಸ್ಪಷ್ಟಪಡಿಸುವುದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನ ಪ್ರಾರ್ಥನೆಯಂತೆ ಭವಾಟವಿಯ ಪ್ರಬಂಧದ ಪರಮಾರ್ಥವನ್ನು ವಿವರಿಸುತ್ತಾ ಶುಕಮುನೀಂದ್ರರು ಹೀಗೆ ಹೇಳುತ್ತಾರೆ. ಯಯೇಷ ದೇಹಾತ್ಮಮಾನಿನಾಂ ಸತ್ವಾದಿ ಗುಣ ವಿಶೇಷ ವಿಕಲ್ಪಿತ ಕುಶಲಾಕುಶಲ ಮವಹಾರ ವಿನಿರ್ಮಿತ ವಿವಿಧ ದೇಹಾವಲಿಭಿರ್ವಿಯೋಗ ಸಂಯೋಗಾದ್ಯನಾದಿ ಅನಾದಿ ಸಂಸಾರಾನುಭವಸ್ಯ ದ್ವಾರಭೂತೇನ ಷಡಿಂದ್ರಿಯ ವರ್ಗೇಣ ತಸ್ಮಿನ್ ದುರ್ಗಾಧ್ವವಸ ದ್ವವದ ಸುಗಮೇ ಧ್ವನ್ಯಾ ಪತಿತ ಈಶ್ವರಸ್ಯ ಭಗವತೋ ವಿಷ್ಣೋರ್ವಶವರ್ತಿನ್ಯಾ ಮಾಯಯಾ ಜೀವಲೋಕೋಯಂ ಯಥಾ ವಣಿಕ್ಸಾರ್ಥೋ ಪರಂ ಪರಃ ಸ್ವದೇಹ ನಿಷ್ಪಾದಿತ ಕರ್ಮಾನುಭವಃ ಶ್ಮಶಾನ ವದ ಶಿವತಮಾಯಾಂ ಸಂಸಾರಾಟವ್ಯಾಂ ಗತೋ ನಾದ್ಯಾಪಿ ವಿಫಲ ಬಹು ಪ್ರತಿಯೋಗೇಹ ತತ್ತಾಪ್ತೋಪ ಶಮನೀಂ ಹರಿಗುರು ಚರಣಾರವಿಂದ ಮಧುಕರಾನು ಪದವೀ ಮಮರುದ್ಧೆ ಯಸ್ಯಾಮು ಹವಾಯೇತಿ ಷಡಿಂದ್ರಿಯ ನಾಮಾನಃ ಕರ್ಮಣ ದಸ್ಯವ ಏವತೆ. ಭಕ್ತಶ್ರೇಷ್ಠನೇ, ಕೇಳು. ಈ ಜೀವ ಸಮೂಹವು ಪಾರು ಹೊಂದಲು ಅತಿ ಕಷ್ಟವಾಗಿರುವ ಈ ಸಂಸಾರ ಮಾರ್ಗದಲ್ಲಿ ಬಂದು ಬೀಳುವುದಕ್ಕೆ ಭಗವಂತನಾದ ಶ್ರೀ ಮಹಾವಿಷ್ಣುವಿನ ಮಾಯೆಯೇ ಕಾರಣವು. ತ್ರಿಗುಣಾತ್ಮಕವಾದ ಮಾಯೆಗೆ ಒಳಗಾಗಿ ದೇಹಾಭಿಮಾನವನ್ನು ಹೊಂದಿದ ಜೀವಗಳು ಆಯಾ ಗುಣಗಳಿಗೆ ತಕ್ಕಂತೆ ಶುಭ ಕರ್ಮಗಳನ್ನಾಗಲಿ ಅಶುಭ ಕರ್ಮಗಳನ್ನಾಗಲಿ ಶುಭಾಶುಭ ಮಿಶ್ರ ಕರ್ಮಗಳನ್ನಾಗಲಿ ಆಚರಿಸುತ್ತವೆ. ಆ ಕರ್ಮಗಳಿಂದ ನಾನಾ ದೇಹಗಳನ್ನು ಪಡೆಯುತ್ತಾ ಅವುಗಳಲ್ಲಿ ಆತ್ಮಾಭಿಮಾನವನ್ನು ಇಟ್ಟುಕೊಂಡು ಆ ದೇಹ ಸಂಯೋಗವಾದರೆ ಹಿಗ್ಗುತ್ತವೆ, ದೇಹ ವಿಯೋಗವಾದರೆ ಕುಗ್ಗುತ್ತವೆ. ಈ ಚಕ್ರಕ್ಕೆ ಸಂಸಾರವೆಂದು ಹೆಸರು. ಈ ಸಂಸಾರದ ಅನುಭವಕ್ಕೆ ಮನಸ್ಸು ಮತ್ತು 5 ಜ್ಞಾನೇಂದ್ರಿಯಗಳೇ ದ್ವಾರಗಳು. ಅವುಗಳಿಗೆ ಅಧೀನವಾಗಿ ಈ ಜೀವ ಸಮೂಹವು ದಾರಿಯನ್ನು ಮರೆತು ಭಯಂಕರವಾದ ಅರಣ್ಯದಲ್ಲಿ ಅಲೆದಾಡುತ್ತಾ ಹಣ ಸಂಪಾದನೆಯ ಲೋಭವುಳ್ಳ ವರ್ತಕ ಗಣದಂತೆ ಶ್ರೀ ಭಗವಂತನ ಮಾಯೆಯಿಂದ ಈ ಅರಣ್ಯ ಮಾರ್ಗಕ್ಕೆ ಒಯ್ಯಲ್ಪಟ್ಟು ಸಂಸಾರವೆಂಬ ಅರಣ್ಯವನ್ನು ಬಂದು ಸೇರುವುದು. ಇಲ್ಲಿ ಅಲೆದಾಡುತ್ತಾ ಈ ಜೀವ ಸಮೂಹವು ತನ್ನ ಶರೀರದಿಂದ ಮಾಡಿದ ಕರ್ಮಗಳ ಫಲವನ್ನು ಅನುಭವಿಸಬೇಕಾಗುವುದು. ಇಲ್ಲಿ ಅನೇಕ ವಿಘ್ನಗಳಿರುವುದರಿಂದ ಈ ವರ್ತಕರಿಗೆ ತಮ್ಮ ವ್ಯಾಪಾರದಲ್ಲಿ ಸಫಲತೆ ಉಂಟಾಗುವುದಿಲ್ಲ.
ಆದರೂ ಇವರು ಶ್ರಮವನ್ನು ಪರಿಹಾರ ಮಾಡುವ ಶ್ರೀಹರಿಯ ಮತ್ತು ಶ್ರೀ ಗುರುದೇವರ ಅಡಿದಾವರೆಗಳ ಮಕರಂದವನ್ನು ಪಾನ ಮಾಡುವುದರಲ್ಲಿ ರಸಿಕರಾದ ಭಕ್ತರೆಂಬ ಭ್ರಮರಗಳ ಮಾರ್ಗವನ್ನು ಅನುಸರಿಸುವುದಿಲ್ಲ. ನಾದ್ಯಾಪಿ ವಿಫಲ ಬಹು ಪ್ರತಿಯೋಗೇಹ ತತ್ತಾಪೋಪಶಮನೀಂ ಹರಿಗುರು ಚರಣಾರವಿಂದ ಮಧುಕರಾನು ಪದವೀ ಮವರುಂಧೆ. ಈ ಸಂಸಾರವೆಂಬ ಅರಣ್ಯದಲ್ಲಿರುವ 6 ಮಂದಿ ಕಳ್ಳ ದರೋಡೆಗಾರರು ಯಾರು ಎಂದರೆ ಮನಸ್ಸು ಸೇರಿದ 6 ಇಂದ್ರಿಯಗಳು. ದರೋಡೆಗಾರರ ಕಾರ್ಯವನ್ನು ಮಾಡುವುದರಿಂದ ಅವುಗಳನ್ನು ದರೋಡೆಗಾರರೆಂದು ಕರೆಯಲಾಗಿದೆ. ಮನುಷ್ಯನು ಶ್ರಮಪಟ್ಟು ಸಂಪಾದಿಸಿದ ಹಣವನ್ನು ಧರ್ಮ ಕಾರ್ಯಗಳಿಗೆ ಬಳಸಿದರೆ ಅದು ಸದುಪಯೋಗವಾಗುತ್ತದೆ. ಆ ಧರ್ಮವನ್ನೇ ಸಾಕ್ಷಾತ್ತಾದ ಪರಮ ಪುರುಷನ ಶ್ರೀ ಭಗವಂತನ ಆರಾಧನೆಯ ರೂಪದಲ್ಲಿ ಆಚರಿಸಿದರೆ ಅದು ಪರಲೋಕದಲ್ಲಿ ಮೋಕ್ಷಕ್ಕೆ ಕಾರಣವಾಗುವುದು ಎಂದು ಹೇಳುತ್ತಾರೆ. ಆದರೆ ಮನುಷ್ಯನ ಬುದ್ಧಿ ಎಂಬ ಸಾರಥಿಯು ವಿವೇಕಹೀನನಾಗಿ ಮನಸ್ಸು ಹತೋಟಿಯಲ್ಲಿ ಇರದೇ ಇದ್ದರೆ ಧರ್ಮಕ್ಕೆ ಉಪಯೋಗಿಸಬೇಕಾಗಿದ್ದ ಆತನ ಹಣವನ್ನು ಈ ಮನಸ್ಸು ಸೇರಿದ 6 ಇಂದ್ರಿಯಗಳು ದರ್ಶನ, ಸ್ಪರ್ಶ, ಶ್ರವಣ, ರುಚಿ ನೋಡುವಿಕೆ, ಮೂಸುವಿಕೆ, ಸಂಕಲ್ಪ ವಿಕಲ್ಪಗಳನ್ನು ಮಾಡುವಿಕೆ, ನಿಶ್ಚಯಿಸುವಿಕೆ ಎಂಬ ವೃತ್ತಿಗಳ ಮೂಲಕ ಗ್ರಾಮ್ಯವಾದ ಸುಖ ಭೋಗಗಳಲ್ಲಿ ಸಿಕ್ಕಿಸಿ ಅಪ್ರಮಾಣಿಕನು ಅಸಮರ್ಥನೂ ಆದ ನಾಯಕನನ್ನು ಅನುಸರಿಸಿ ಹೋಗುವ ಎಚ್ಚರ ತಪ್ಪಿದ ವರ್ತಕ ಗಣದ ಹಣವನ್ನು ಕಳ್ಳಕಾಕರು ಹೇಗೋ ಹಾಗೆ ಲೂಟಿ ಮಾಡಿಬಿಡುತ್ತವೆ. ಈ ಇಂದ್ರಿಯಗಳೆಂಬ ಕಳ್ಳರು ಮಾತ್ರವಲ್ಲದೆ ಇನ್ನೂ ಹಲವಾರು ಮಂದಿ ಆ ಹಣವನ್ನು ಕಿತ್ತುಕೊಳ್ಳುತ್ತಾರೆ. ಅವರು ಯಾರೆಂದರೆ ಹೆಂಡಿರು, ಮಕ್ಕಳು ಮುಂತಾದ ಕುಟುಂಬ ವರ್ಗದವರು. ಇವರು ಹೆಸರಿಗೆ ಕುಟುಂಬ ವರ್ಗದವರಾದರೂ ಇವರು ಮಾಡುವ ಕಾರ್ಯದ ದೃಷ್ಟಿಯಿಂದ ಅವರನ್ನು ತೋಳ ನರಿಗಳಿಗೆ ಹೋಲಿಸಬೇಕು. ತೋಳಗಳು ಕುರಿ ಮೇಯಿಸುವವರ ರಕ್ಷಣೆಯಲ್ಲಿರುವ ಕುರಿಗಳನ್ನು ಎತ್ತಿಕೊಂಡು ಹೋಗುವಂತೆಯೇ ಈ ಕುಟುಂಬ ವರ್ಗದವರು ಧನಲೋಭವುಳ್ಳ ಕುಟುಂಬಿಯ ಹಣವನ್ನು ಆತನಿಗೆ ಕೊಡುವ ಇಷ್ಟವಿಲ್ಲದಿದ್ದರೂ ದೋಚಿಕೊಂಡು ಹೋಗುತ್ತಾರೆ. ಆತನ ಕಣ್ಣೆದುರಿಗೆ ದೋಚಿಕೊಂಡು ಹೋಗುತ್ತಾರೆ. ಹೊಲದಲ್ಲಿರುವ ಕಸಕಡ್ಡಿಗಳ ಬೀಜವನ್ನು ಸುಟ್ಟು ಹಾಕದೇ ಇದ್ದರೆ ಆ ಹೊಲವನ್ನು ಪ್ರತಿ ವರ್ಷವೂ ಉತ್ತು ಹಸನು ಮಾಡುತ್ತಿದ್ದರು. ಮತ್ತೆ ಬೀಜವನ್ನು ನೆಡುವ ವೇಳೆಗೆ ಬಳ್ಳಿಗಳು, ಪೊದರುಗಳು ಮತ್ತು ಕಳೆ ಮೆಳೆಗಳು ಅಲ್ಲಿ ಒತ್ತಾಗಿ ತುಂಬಿಕೊಳ್ಳುತ್ತವೆಯಲ್ಲವೇ? ಹಾಗೆಯೇ ಈ ಸಂಸಾರವು ಕರ್ಮಕ್ಷೇತ್ರವು. ಇದರಲ್ಲಿ ಕರ್ಮಗಳನ್ನು ಎಂದಿಗೂ ಸಂಪೂರ್ಣವಾಗಿ ಕಿತ್ತು ಹಾಕಲು ಸಾಧ್ಯವಿಲ್ಲ. ಏಕೆಂದರೆ ಈ ಮನ ಎನ್ನುವುದು ಸಕಲ ಕಾಮನೆಗಳಿಗೂ ಪೆಟ್ಟಿಗೆಯಾಗಿದೆ. ಗೃಹಾಶ್ರಮ ಕರ್ಮಕ್ಷೇತ್ರಂ ಯಸ್ಮಿನ್ನಹಿ ಯಸ್ಮಿನ್ನಹಿ ಕರ್ಮಾಣ್ಯುತ್ಸಿದಂತಿ ಯದಯಂ ಕರ್ಮಕರಂಡ ಏಷ ಅವಸತಃ.
ಕರ್ಮಗಳು ನಷ್ಟವಾದರೂ ಕರ್ಮ ವಾಸನೆಗಳು ಮಾತ್ರ ಹೋಗುವುದೇ ಇಲ್ಲ. ಈ ಗೃಹಸ್ಥಾಶ್ರಮದಲ್ಲಿ ಇರುವ ವ್ಯಕ್ತಿಗೆ ಹಣವು ಹೊರಗೆ ಓಡಾಡುವ ಪ್ರಾಣದಂತೆ ಪ್ರಿಯತಮವಾಗಿರುವುದು. ಅದನ್ನು ಕಾಡು ನೊಣಗಳು, ಕಾಡು ಸೊಳ್ಳೆಗಳು, ಮಿಡತೆಗಳು, ಹಕ್ಕಿಗಳು, ಕಳ್ಳಕಾಕರು ಮತ್ತು ಇವುಗಳಿಗೆ ಸಮನಾದ ಕ್ಷುದ್ರ ಜನರು ಕಸಿದುಕೊಂಡು ಹೋಗುತ್ತಿರುವುದನ್ನು ಕಂಡು ಕಡು ಸಂಕಟವಾಗುತ್ತಿದ್ದರೂ ಈತನು ಅವಿದ್ಯೆ, ಕಾಮ ಮತ್ತು ಕರ್ಮಗಳಿಗೆ ವಶನಾಗಿ ಗಂಧರ್ವ ನಗರದಂತಿರುವ ಈ ಅಸತ್ತಾದ ಪ್ರಪಂಚವನ್ನು ನಿತ್ಯ ಸತ್ಯವೆಂದೇ ಭಾವಿಸುತ್ತಿರುವನು. ಇದರಲ್ಲಿಯೇ ಪಾನ, ಭೋಜನ, ಕಾಮ ಸುಖಗಳೇ ಮುಂತಾದ ವ್ಯಸನಗಳಲ್ಲಿ ಆಸಕ್ತನಾಗಿ ಬಿಸಿಲ್ ದೊರೆಯಂತಿರುವ ಹೂಮಾಲೆ, ಗಂಧಗಳೇ ಮುಂತಾದ ವಿಷಯಗಳನ್ನು ಅರಸುತ್ತಾ ಅವುಗಳನ್ನು ಹಿಂಬಾಲಿಸುವನು. ಚಳಿಯಿಂದ ಗಡಗಡನೆ ನಡುಗುತ್ತಿರುವ ಮನುಷ್ಯನು ಬೆಂಕಿಯನ್ನು ಸಂಪಾದಿಸಲು ಹೊರಟು ಕಾಡಿನಲ್ಲಿ ಓಡಾಡುವ ಕೊಳ್ಳಿ ಪಿಶಾಚಿಗಳನ್ನೇ ಬೆಂಕಿಯೆಂದು ಭ್ರಮಿಸಿ ಅವುಗಳ ಬಳಿಗೆ ಹೋಗಿ ಬೆಂಕಿಯೂ ಸಿಕ್ಕದೆ ಆ ಪಿಶಾಚಿಗಳ ಕೈಗೆ ಸಿಕ್ಕಿ ನಾಶ ಹೊಂದುವಂತೆ ಈತನು ಚಿನ್ನದಂತೆ ಕೆಂಪಾಗಿರುವ ರಜೋಗುಣಕ್ಕೆ ವಶನಾಗಿ ಸಮಸ್ತ ದೋಷಗಳಿಗೂ ಆಕರವಾಗಿ ಅಗ್ನಿ ದೇವತೆಯ ಮಲವಾಗಿರುವ ಚಿನ್ನವನ್ನು ಸಂಪಾದಿಸುವೆನೆಂದು ಹೊರಟು ಚಿನ್ನವೂ ದೊರೆಯದೆ ಅನರ್ಥಕ್ಕೂ ಈಡಾಗುವನು. ಕೆಲವೊಮ್ಮೆ ತನ್ನ ದೇಹಯಾತ್ರೆಗೆ ಬೇಕಾದ ಅನ್ನ, ನೀರು, ಹಣ ಮುಂತಾದವುಗಳನ್ನು ಗಳಿಸಬೇಕೆಂದು ಈ ಅರಣ್ಯದಲ್ಲಿ ಅಲ್ಲಲ್ಲಿ ಅಲೆದಾಡುವನು. ಇನ್ನೊಮ್ಮೆ ಸುಂಟರ ಗಾಳಿಯಂತೆ ಕಣ್ಣಿಗೆ ಮಣ್ಣೆರಚುವ ಹೆಣ್ಣಿಗೆ ಮರುಳಾಗಿ ಆಕೆಯ ತೊಡೆಯಲ್ಲಿ ಕುಳಿತು ಕಾಮರಾಗದಿಂದ ಕುರುಡನಾಗಿ ಸತ್ಪುರುಷರ ಮರ್ಯಾದೆಯನ್ನು ಲೆಕ್ಕಿಸುವುದಿಲ್ಲ. ಆಗ ಆತನ ಕಣ್ಣುಗಳಲ್ಲಿ ರಜೋಗುಣವೆಂಬ ಧೂಳು ತುಂಬಿ ಬುದ್ಧಿಯು ಮಲಿನವಾಗಿ ಅಗ್ನಿ, ವರುಣರೇ ಮುಂತಾದ ದಿಗ್ದೇವತೆಗಳು ತನ್ನ ಎಲ್ಲ ಕರ್ಮಗಳಿಗೂ ಸಾಕ್ಷಿಗಳಾಗಿರುವುದನ್ನು ಮರೆತು ಹೋಗುವನು. ಕೆಲವೊಮ್ಮೆ ಪರಮಾತ್ಮನ ಅನುಗ್ರಹದಿಂದ ಈ ಶಬ್ದ, ಸ್ಪರ್ಶ ವಿಷಯಗಳೆಲ್ಲವೂ ವ್ಯರ್ಥವೆಂದು ತಿಳಿದು ಬಂದರು ಅನಾದಿ ಕಾಲದಿಂದ ದೇಹದಲ್ಲಿ ಆತ್ಮಬುದ್ಧಿಯನ್ನು ಇಟ್ಟುಕೊಂಡಿದ್ದರಿಂದ ಆತನ ವಿವೇಕ ಬುದ್ಧಿಯು ನಷ್ಟವಾಗುವುದು ಮತ್ತು ಬಿಸಿಲ್ ದೊರೆಗೆ ಸಮನಾಗಿರುವ ಶಬ್ದಾದಿ ವಿಷಯಗಳನ್ನು ಕುರಿತೇ ಓಡುವನು. ಇನ್ನೊಮ್ಮೆ ಗೂಗೆಯ ಕೂಗಿನಂತೆ ಎದುರಿನಲ್ಲೇ ಕಟುವಾಗಿ ಮಾತನಾಡುವ ಶತ್ರುಗಳ ಭಾಷಣವು ಆತನಿಗೆ ಕರ್ಣಶೂಲೆಯನ್ನು ಉಂಟು ಮಾಡುವುದು. ಕೆಲವೊಮ್ಮೆ ನೆಲಗೋಳಿ ಹುಳುಗಳ ಶಬ್ದದಂತೆ ಪರೋಕ್ಷವಾಗಿ ಬೆದರಿಕೆಯ ಮಾತುಗಳನ್ನಾಡಿ ಮನಸ್ಸನ್ನು ಸೀಳುವ ರಾಜರ ಭೀಕರವಾದ ಭಾಷಣದಿಂದ ಈತನು ಸಂಕಟ ಪಡುವನು. ಪೂರ್ವ ಪುಣ್ಯವನ್ನು ಕಳೆದುಕೊಂಡ ಈತನು ಬದುಕಿದ್ದರೂ ಸತ್ತವನಂತೆ ಆಗುವನು. ಕಡು ಬಡವನಾಗಿ ದೈನ್ಯದಿಂದ ಕೂಡಿ ಇಹ ಪರ ಜೀವನಗಳೆರಡಕ್ಕೂ ಸಾಧನವಾಗದಂತೆ ಹುಚ್ಚು ಬೇವು, ಕಾಗೆ ಮೋರೆಯೇ ಮುಂತಾದ ಪಾಪ ವೃಕ್ಷಗಳಿಗೂ ವಿಷದ ಬಳ್ಳಿ, ವಿಷದ ಬಾವಿಗಳಿಗೂ ಸಮನಾಗಿರುವ ಜಿಪುಣರಾದ ಹಣಗಾರರನ್ನು ಆಶ್ರಯಿಸಬೇಕಾಗುವುದು. ಮತ್ತೊಮ್ಮೆ ದುರ್ಜನರ ಸಂಘದಿಂದ ಬುದ್ಧಿಯನ್ನು ಕೆಡಿಸಿಕೊಂಡು ನೀರು ಬತ್ತಿ ಹೋದ ನದಿಯಲ್ಲಿ ದುಃಖ ಪಡುವ ದುರ್ಭಾಗ್ಯನಂತೆ ಸತ್ಯ ರಸರಹಿತವಾಗಿ ಇಹ ಪರಲೋಕಗಳೆರಡರಲ್ಲೂ ದುಃಖವನ್ನು ಉಂಟು ಮಾಡುವ ಪಾಷಂಡ ಮತಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವನು. ಹೀಗೆ ದುರ್ಮತಗಳನ್ನು ಆಶ್ರಯಿಸಿ ಭೂತ ಹಿಂಸೆಯೇ ಮುಂತಾದ ದುಷ್ಟ ಕಾರ್ಯಗಳನ್ನು ಮಾಡಿದರೂ ಹೊಟ್ಟೆಗೆ ಅನ್ನವು ಸಿಕ್ಕದೆ ಹೋದರೆ ತಂದೆ ಮಗ ಮುಂತಾದ ಬಂಧುಗಳಲ್ಲಿ ಹುಲ್ಲು ಕಡ್ಡಿಯಷ್ಟು ದ್ರವ್ಯವು ಯಾರಲ್ಲಾದರೂ ಇದ್ದರೆ ಅದನ್ನು ಅವರಿಂದ ಬಲವಂತದಿಂದ ಕಸಿದುಕೊಳ್ಳುವನು. ಹಾಗೂ ದ್ರವ್ಯವು ದೊರೆಯದೆ ಹೋದರೆ ತನ್ನ ತಂದೆ ಮಕ್ಕಳನ್ನಾದರೂ ಅದಕ್ಕಾಗಿ ಪೀಡಿಸುವನು. ದ್ರವ್ಯ ಸಂಪಾದನೆಗೆ ಯಾವ ಪ್ರಯತ್ನವೂ ಸಫಲವಾಗದೆ ಹೋದರೆ ಪ್ರಿಯವಾದ ವಿಷಯಗಳಿಂದ ಶೂನ್ಯವಾಗಿ ಪರಿಣಾಮದಲ್ಲಿ ಸಂತಾಪವನ್ನೇ ಉಂಟು ಮಾಡುವಂತಹ ಕಾಡುಗಿಚ್ಚಿನಂತಿರುವ ತನ್ನ ಮನೆಗೆ ಬಂದು ಇಷ್ಟ ಜನರ ಅಗಲಿಕೆಯೇ ಮುಂತಾದ ಶೋಕಾಗ್ನಿ ಪಶ್ಚಾತ್ತಾಪ ರೂಪಗಳಾದ ದುಃಖಗಳನ್ನು ಅನುಭವಿಸಬೇಕಾಗುವುದು. ಶೋಕಾಗ್ನಿಯು ಭುಗಿಲೆದ್ದು ಇವನು ಸಂತಾಪ ನಿರ್ವೇದಗಳನ್ನು ಅನುಭವಿಸಬೇಕಾಗುವುದು. ಇನ್ನೊಮ್ಮೆ ಕಾಲಪುರುಷರಂತೆ ಭಯಂಕರರಾದ ರಾಜಕುಲದವರೆಂಬ ರಾಕ್ಷಸರು ಈತನಿಗೆ ಪ್ರಾಣದಂತೆ ಪ್ರಿಯತಮವಾಗಿರುವ ಧನವನ್ನು ದೋಚುವರು. ಆಗ ಈತನು ಸತ್ತವನಂತೆ ಚೈತನ್ಯಹೀನನಾಗುವನು. ಮತ್ತೊಮ್ಮೆ ಕನಸಿನಲ್ಲಿ ಕಾಣುವ ತಂದೆ ತಾತಂದಿರೇ ಮುಂತಾದವರಂತೆ ಮನೋರಥದಿಂದ ಕಲ್ಪಿತರಾಗಿರುವ ಸ್ವಜನರನ್ನು ನಿಜವೆಂದೇ ನಂಬಿ ಅವರ ಸಹವಾಸದಲ್ಲಿ ಕ್ಷಣಿಕವಾದ ಸುಖವನ್ನು ಅನುಭವಿಸುವನು. ಗೃಹಸ್ಥರಿಗೆ ವಿಹಿತವಾಗಿರುವ ಬಗೆ ಬಗೆಯ ಕರ್ಮ ವಿಧಾನಗಳೇ ಮಹಾಪರ್ವತವು. ಈತನು ಕೆಲವೊಮ್ಮೆ ಅದರ ಶಿಖರವನ್ನು ಏರಬೇಕೆಂದು ಬಯಸಿ ಸಂಸಾರದಲ್ಲಿ ಉಂಟಾಗುವ ವ್ಯಸನಗಳಿಂದ ಧೈರ್ಯಗುಂದಿ ಕಲ್ಲು ಮುಳ್ಳುಗಳಿಂದ ತುಂಬಿದ ಭೂಮಿಯನ್ನು ಹೊಕ್ಕವನಂತೆ ದುಃಖದಲ್ಲಿ ಬೀಳುವನು. ಕೆಲವೊಮ್ಮೆ ಈತನು ಜಠರಾಗ್ನಿಯ ಜ್ವಾಲೆಯೆಂಬ ಹಸಿವಿನಿಂದ ಪೀಡಿತನಾಗಿ ತನ್ನ ಕುಟುಂಬದ ಮೇಲೆಯೇ ಎಗರಿ ಬೀಳುತ್ತಾನೆ. ಅನಂತರ ಈತನೇ ಮತ್ತೊಮ್ಮೆ ನಿದ್ರೆ ಎಂಬ ಹೆಬ್ಬಾವಿನ ಹಿಡಿತಕ್ಕೆ ಸಿಕ್ಕಿ ಬೀಳುತ್ತಾನೆ. ಹೀಗೆ ಆಗ ಅಜ್ಞಾನವೆಂಬ ಘೋರವಾದ ಕಗ್ಗತ್ತಲೆಯಲ್ಲಿ ಮುಳುಗಿ ಶೂನ್ಯವಾದ ಅರಣ್ಯದಲ್ಲಿ ಎಸೆಯಲ್ಪಟ್ಟ ಹೆಣದಂತೆ ಬಿದ್ದು ನಿರ್ಧರಿಸುತ್ತಿರುವನು. ಆಗ ಆತನಿಗೆ ಯಾವುದರ ಜ್ಞಾನವೂ ಇರುವುದಿಲ್ಲ. ಕೆಲವೊಮ್ಮೆ ದುರ್ಜನರೆಂಬ ವಿಷಸರ್ಪಗಳು ಈತನನ್ನು ಬಲವಾಗಿ ಕಚ್ಚಿ ತಿರಸ್ಕರಿಸುತ್ತವೆ. ಆಗ ಇತರರನ್ನು ಕಚ್ಚಲು ಸಾಧನವಾಗಿದ್ದ ಇವನ ಗರ್ವವೆಂಬ ಹಲ್ಲುಗಳು ಮುರಿದು ಬೀಳುತ್ತವೆ. ಈತನಿಗೆ ಅಶಾಂತಿಯಿಂದ ನಿದ್ರೆಯು ಹತ್ತುವುದಿಲ್ಲ. ಮರ್ಮಸ್ಥಾನಗಳಲ್ಲಿ ಪೀಡೆಯುಂಟಾಗುವುದರಿಂದ ಕ್ಷಣ ಕ್ಷಣಕ್ಕೂ ವಿವೇಕ ಶಕ್ತಿಯು ಕ್ಷೀಣಿಸುತ್ತಿರಲಾಗಿ ಈತನು ಕೊನೆಗೆ ಕುರುಡನಂತೆ ನರಕವೆಂಬ ಪಾಳುಬಾವಿಯಲ್ಲಿ ಬಿದ್ದು ಹೋಗುವನು. ಕೆಲವೊಮ್ಮೆ ವಿಷಯ ಸುಖಗಳೆಂಬ ಜೇನಿನ ಹನಿಗಳನ್ನು ಅರಸುತ್ತಾ ಈತನು ಕಳ್ಳತನದಿಂದ ಪರಸ್ತ್ರೀಯರನ್ನು ಪರಧನವನ್ನು ಆಕ್ರಮಿಸಲು ಹೋಗಿ ಅವುಗಳ ಯಜಮಾನರಿಂದಲೂ ಮತ್ತು ರಾಜರಿಂದಲೂ ಹೊಡೆದು ಸಾಯಿಸಲ್ಪಟ್ಟು ಅನಂತರವೂ ಅಪಾರವೂ ಅನಂತವೂ ಅಪಾರವೂ ಆದ ನರಕದಲ್ಲಿ ಹೋಗಿ ಬೀಳುವನು. ಆದ್ದರಿಂದಲೇ ಪ್ರವೃತ್ತಿ ಮಾರ್ಗದಲ್ಲಿದ್ದು ನಡೆಸುವ ಲೌಕಿಕ ಕರ್ಮಗಳು ಮತ್ತು ವೈದಿಕ ಕರ್ಮಗಳು ಜೀವನನ್ನು ಸಂಸಾರಕ್ಕೆ ತಳ್ಳುತ್ತವೆ ಎಂದು ಹೇಳುತ್ತಾರೆ. ಈ ರಾಜರೇ ಮುಂತಾದವರ ಬಂಧನದಿಂದ ಅತಿ ಪ್ರಯಾಸದಿಂದ ತಪ್ಪಿಸಿಕೊಂಡರೂ ಕೂಡ ಸಂಸಾರಿಯಾದ ಜೀವನಿಗೆ ಕ್ಷೇಮದ ಭರವಸೆಯಿಲ್ಲ. ಏಕೆಂದರೆ ಅಲ್ಲಿ ಈತನು ಅನ್ಯಾಯದಿಂದ ಗಳಿಸಿದ ಪರಸ್ತ್ರೀ ಪರದ್ರವ್ಯಗಳನ್ನು ಮತ್ತೊಬ್ಬ ದೇವದತ್ತನು ಕಿತ್ತುಕೊಂಡು ಹೋಗುವನು ಮತ್ತು ಆತನಿಂದ ಇನ್ನು ಮತ್ತೊಬ್ಬ ವಿಷ್ಣುಮಿತ್ರನು ಅವುಗಳನ್ನು ಕಸಿದುಕೊಂಡು ಹೋಗುವನು. ಹೀಗೆ ಆ ಭೋಗಗಳು ಒಬ್ಬರಿಂದ ಮತ್ತೊಬ್ಬರಿಗೆ ಹೋಗುತ್ತವೆಯೇ ಹೊರತು ಇಂತಹವನಲ್ಲಿಯೇ ಅವು ಇರುತ್ತವೆ ಎಂಬ ನಿಶ್ಚಯವಿಲ್ಲ. ಕೆಲವೊಮ್ಮೆ ಚಳಿ ಗಾಳಿಗಳೇ ಮುಂತಾದ ಅನೇಕ ಆಧಿದೈವಿಕ, ಆಧಿಭೌತಿಕ ಮತ್ತು ಆಧ್ಯಾತ್ಮಿಕಗಳಾದ ತಾಪಗಳನ್ನು ನಿವಾರಿಸಲು ಕೈಲಾಗದೆ ಅಪಾರವಾದ ಚಿಂತೆಯಲ್ಲಿ ಮುಳುಗಿ ಮರುಗುತ್ತಿರುವನು. ಮತ್ತೊಮ್ಮೆ ಪರಸ್ಪರವಾಗಿ ಕ್ರಯ ವಿಕ್ರಯ ಮಾಡುವಾಗ ಈತನು ಮತ್ತೊಬ್ಬನಿಂದ ಒಂದು ಕವಡೆಯನ್ನು ಅಥವಾ ಅದಕ್ಕಿಂತಲೂ ಕಡಿಮೆಯಷ್ಟು ಹಣವನ್ನು ಅಪಹರಿಸಿದರೂ ಆ ಮೋಸಕ್ಕಾಗಿ ಅವನ ದ್ವೇಷಕ್ಕೆ ಪಾತ್ರನಾಗುವನು. ಎಲೈ ರಾಜನೇ, ಈ ದಾರಿಯಲ್ಲಿ ಹಿಂದೆ ಹೇಳಿದ ವಿಘ್ನಗಳು ಮಾತ್ರವಲ್ಲದೆ ಸುಖ, ದುಃಖ, ರಾಗ, ದ್ವೇಷ, ಭಯ, ಗರ್ವ, ಪ್ರಮಾದ, ಹುಚ್ಚು, ಶೋಕ, ಮೋಹ, ಲೋಭ, ಮಾತ್ಸರ್ಯ, ಅಸೂಯೆ, ಅವಮಾನ, ಹಸಿವು, ಬಾಯಾರಿಕೆ, ಆಧಿ ವ್ಯಾಧಿಗಳು, ಹುಟ್ಟು, ಮುಪ್ಪು, ಸಾವು ಇವೇ ಮುಂತಾದ ಇನ್ನೂ ಹಲವಾರು ಉಪದ್ರವಗಳು ಇರುತ್ತವೆ. ಇಲ್ಲಿ ಅಲೆಯುತ್ತಿರುವ ಜೀವನು ಒಮ್ಮೆ ದೇವಮಾಯಾ ರೂಪಿಣಿಯಾದ ಹೆಣ್ಣಿನ ತೋಳುಗಳ ತೆಕ್ಕೆಯಲ್ಲಿ ಬಿದ್ದು ವಿವೇಕವನ್ನು ಕಳೆದುಕೊಳ್ಳುವನು. ಆಕೆಗಾಗಿಯೇ ಕ್ರೀಡಾಗ್ರಹ ಮುಂತಾದವುಗಳನ್ನು ನಿರ್ಮಿಸಿಕೊಡುವ ಚಿಂತೆಯಲ್ಲಿ ಮುಳುಗುವನು ಮತ್ತು ಆಕೆಯಲ್ಲಿ ಹುಟ್ಟಿದ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಮತ್ತು ಇತರ ಹೆಂಗಸರು ಇವರ ಲಲ್ಲೆಯ ಮಾತುಗಳು, ಸವಿನೋಟಗಳು, ಚೇಷ್ಟೆಗಳು ಇವುಗಳಲ್ಲಿ ಆಸಕ್ತನಾಗಿ ಮನಸ್ಸು ಅವುಗಳಲ್ಲಿಯೇ ಸಿಕ್ಕಿ ಹಾಕಿಕೊಳ್ಳಲು ಇಂದ್ರಿಯಗಳ ಗುಲಾಮನಾಗಿ ಅಪಾರವಾದ ಅಜ್ಞಾನವೆಂಬ ಕಗ್ಗತ್ತಲೆಯ ನರಕದಲ್ಲಿ ಬಿದ್ದು ಬಿಡುವನು. ಪರಮಾಣುವಿನಿಂದ ಹಿಡಿದು ಎರಡು ಪರಾರ್ಧ ಕಾಲಗಳವರೆಗೆ ಇರುವ ಕ್ಷಣ, ಗಳಿಗೆ ಮುಂತಾದ ಅವಯವಗಳಿಂದ ಕೂಡಿದ ಕಾಲಚಕ್ರವೆಂಬುದು ಶ್ರೀ ಭಗವಂತನಾದ ಸಾಕ್ಷಾತ್ ಮಹಾವಿಷ್ಣುವಿನ ಆಯುಧವು. ಇದು ಸದಾ ಎಚ್ಚರವಾಗಿದ್ದು ನಿರಂತರವಾಗಿ ಸುತ್ತುತ್ತಿರುವುದು. ಕ್ಷಣ ಕ್ಷಣವೂ ಬದಲಾಯಿಸುವ ಬಾಲ್ಯ, ಯೌವನಗಳೇ ಮುಂತಾದ ಅವಸ್ಥೆಗಳೆಲ್ಲವೂ ಇದರ ವೇಗಗಳೇ ಆಗಿವೆ. ಬ್ರಹ್ಮನಿಂದ ಹಿಡಿದು ಅತಿ ಕ್ಷುದ್ರವಾದ ಹುಲ್ಲಿನವರೆಗಿನ ಎಲ್ಲ ಭೂತಗಳನ್ನು ಇದು ಸಂಹರಿಸುತ್ತಿರುವುದು. ಇದರ ಗತಿಯನ್ನು ಯಾರೂ ತಪ್ಪಿಸಲಾರರು. ಇದಕ್ಕೆ ಭಯಪಟ್ಟಾದರೂ ಈ ಸಂಸಾರಿಯಾದ ಜೀವನು ಈ ಕಾಲಚಕ್ರವು ಯಾವನ ಸ್ವಂತ ಆಯುಧವಾಗಿದೆಯೋ ಆ ಸಾಕ್ಷಾತ್ ಯಜ್ಞಪುರುಷನನ್ನು ಆರಾಧಿಸುತ್ತಾನೆಯೇ ಎಂದರೆ ಇಲ್ಲ. ಆ ಶ್ರೀ ಭಗವಂತನನ್ನು ಆರಾಧಿಸದೆ ಈ ಮಂದಮತಿಯು ಪಾಷಂಡೆಗಳ ವಂಚನೆಗೆ ಸಿಕ್ಕಿ ಶಿಷ್ಟರಾದ ಆರ್ಯರ ಸಿದ್ಧಾಂತಕ್ಕೆ ಹೊರಗಾಗಿರುವ ಮತ್ತು ವೇದಬಾಹ್ಯವಾಗಿ ಅಪ್ರಮಾಣಿಕವಾಗಿರುವ ಆಗಮಗಳಲ್ಲಿ ಉಲ್ಲೇಖಿಸಲ್ಪಟ್ಟಿರುವ ಕ್ಷುದ್ರ ದೇವತೆಗಳನ್ನು ಸಂಕೋಚದಿಂದ ಆರಾಧಿಸತೊಡಗುವನು. ತಾವೇ ಮೋಸ ಹೋದವರಾಗಿ ಇತರರನ್ನು ಮೋಸಗೊಳಿಸುವ ಈ ಪಾಷಂಡಿಗಳ ಮೋಸಕ್ಕೆ ಸಿಕ್ಕಿ ದುಃಖಗೊಂಡು ಮತ್ತೆ ವೈದಿಕರಾದ ಬ್ರಾಹ್ಮಣರನ್ನು ಮೊರೆ ಹೋಗುವನು. ಆದರೆ ಅವರು ಹೇಳುವಂತೆ ಉಪನಯನಾದಿ ಸಂಸ್ಕಾರಗಳನ್ನು ಮಾಡಿಕೊಳ್ಳುವುದು, ಅನಂತರ ಶ್ರೌತ ಸ್ಮಾರ್ತ ಕರ್ಮಗಳಿಂದ ಶ್ರೀ ಭಗವಂತನಾದ ಯಜ್ಞಪುರುಷನನ್ನು ಆರಾಧಿಸುವುದು, ಇವೇ ಮುಂತಾದ ಶಾಸ್ತ್ರೋಕ್ತವಾದ ಆಚಾರಗಳು ಈತನಿಗೆ ಹಿಡಿಸುವುದಿಲ್ಲ. ಆದ್ದರಿಂದ ವೈದಿಕಾಚಾರಗಳಿಂದ ಶುದ್ಧಿ ಪಡೆಯದೇ ಇರುವುದರಿಂದ ಕಪಿ ಜಾತಿಯಂತೆ ಕೇವಲ ಕುಟುಂಬ ಪೋಷಣೆ ಮತ್ತು ಕಾಮಸೇವನೆಗಳನ್ನೇ ಸ್ವಭಾವವನ್ನಾಗಿ ಹೊಂದಿರುವ ಕೆಳಮಟ್ಟದ ಯೋನಿಗಳನ್ನು ಪ್ರವೇಶಿಸುವನು. ಅಲ್ಲಿ ಅಡೆತಡೆ ಇಲ್ಲದೆ ಸ್ವೇಚ್ಛೆಯಿಂದ ವಿಹರಿಸುವುದರಿಂದ ಅವನ ಬುದ್ಧಿಯು ಅತ್ಯಂತ ದೈನ್ಯವನ್ನು ಹೊಂದುವುದು. ಪರಸ್ಪರ ಮುಖಗಳನ್ನು ನೋಡುತ್ತಿರುವುದು ಇವೇ ಮುಂತಾದ ವಿಷಯ ವ್ಯಾಪಾರಗಳಲ್ಲಿಯೇ ತೊಡಗಿರುವ ಇವನಿಗೆ ಕಾಲದ ಪರಿವೆಯೇ ಇಲ್ಲದೆ ಸಾವಿನ ಸಮಯವು ಮರೆತು ಹೋಗುವುದು. ವೃಕ್ಷಗಳಂತೆ ಐಹಿಕ ಸುಖಗಳ ಫಲವನ್ನು ಮಾತ್ರವೇ ಕೊಡುವ ಮನೆ ಮನೆ ವಾರ್ತೆಗಳನ್ನೇ ಸುಖವೆಂದು ಭಾವಿಸಿ ಕಪಿಗಳಂತೆ ಹೆಂಡತಿ ಮಕ್ಕಳು ಮುಂತಾದವರಲ್ಲಿಯೇ ಆಸಕ್ತನಾಗಿ ತನ್ನ ಇಡೀ ಸಮಯವನ್ನು ಮೈಥುನವೇ ಮುಂತಾದ ಇಂದ್ರಿಯ ಭೋಗಗಳಲ್ಲಿಯೇ ಕಳೆದು ಬಿಡುವನು. ಹೀಗೆ ಪ್ರವೃತ್ತಿ ಮಾರ್ಗದಲ್ಲಿ ಬಿದ್ದು ಸುಖ ದುಃಖಗಳನ್ನು ಅನುಭವಿಸುತ್ತಾ ಈ ಜೀವನು ರೋಗವೆಂಬ ಗಿರಿ ಗುಹೆಯಲ್ಲಿ ಬಿದ್ದು ಅದರಲ್ಲಿರುವ ಮೃತ್ಯುವೆಂಬ ಮಹಾಗಜಕ್ಕೆ ಅಂಜಿ ನಡುಗುವನು. ಕೆಲವೊಮ್ಮೆ ಚಳಿಗಾಳಿಗಳೇ ಮುಂತಾದ ಬಗೆ ಬಗೆಯ ಆಧ್ಯಾತ್ಮಿಕ, ಆಧಿದೈವಿಕ ಮತ್ತು ಆಧಿಭೌತಿಕಗಳಾದ ದುಃಖಗಳನ್ನು ನಿವಾರಿಸಲು ಅಸಫಲನಾಗಿ ಅಪಾರವಾದ ವಿಷಯಗಳ ಚಿಂತೆಯಿಂದ ಕಳವಳಪಡುವನು. ಕೆಲವೊಮ್ಮೆ ಪರಸ್ಪರ ಕ್ರಯ ವಿಕ್ರಯಗಳೇ ಮುಂತಾದ ವ್ಯಾಪಾರಗಳಿಂದ ತುಂಬಿ ಜಿಪುಣತನದಿಂದ ವರ್ತಿಸಿದಾಗ ಈತನಿಗೆ ಅಲ್ಪ ಸ್ವಲ್ಪ ಹಣವು ಕೈಗೆ ಸಿಕ್ಕುವುದು. ಕೆಲವೊಮ್ಮೆ ಆ ಹಣವು ನಷ್ಟವಾಗಿ ಈತನ ಕೈಯಲ್ಲಿ ಕುಡಿಯುವುದಕ್ಕಾಗಲಿ ತಿನ್ನುವುದಕ್ಕಾಗಲಿ ಯಾವುದೂ ಇಲ್ಲದೆ ಇಷ್ಟಾರ್ಥವೂ ಈಡೇರದೆ ಹೋದಾಗ ಇವನು ಕಳ್ಳತನವೇ ಮುಂತಾದ ಕೆಟ್ಟ ಉಪಾಯಗಳಿಂದ ಸಂಪಾದನೆ ಮಾಡಲು ನಿಶ್ಚಯಿಸಬೇಕಾಗುವುದು. ಆಗ ಈತನು ಕಂಡ ಕಂಡಲ್ಲಿ ಇತರರಿಂದ ಅಪಮಾನಕ್ಕೆ ಒಳಗಾಗಬೇಕಾಗುವುದು. ಹೀಗೆ ಹಣದ ಮೇಲಿನ ಆಸೆ ಆಸಕ್ತಿಗಳಿಂದ ಆತನಿಗೆ ಇತರರೊಡನೆ ವೈರವುಂಟಾದರೂ ಹಿಂದಿನ ವಾಸನೆಗಳಿಗೆ ವಶನಾಗಿ ಅವರೊಡನೆ ಪುನಃ ಪರಸ್ಪರ ಸಂಬಂಧ ಬೆಳೆಸುವುದು ಮತ್ತು ಸಂಬಂಧ ಕಡಿದುಕೊಳ್ಳುವುದು ಇವುಗಳನ್ನು ಮಾಡುತ್ತಿರುವನು. ಹೀಗೆ ಈ ಸಂಸಾರ ಮಾರ್ಗದಲ್ಲಿ ಅಲೆಯುತ್ತಿರುವ ಜೀವನಿಗೆ ಬಗೆ ಬಗೆಯ ಕ್ಲೇಶಗಳು, ವಿಘ್ನ ಪೀಡೆಗಳು ಒದಗಿದರೂ ದಾರಿಯಲ್ಲಿ ತನ್ನ ಸಂಗಡಿಗರಲ್ಲಿ ಯಾರಿಗಾದರೂ ಆಪತ್ತು ಒದಗಿದರೆ ಅಥವಾ ಯಾವನಾದರೂ ಸತ್ತು ಹೋದರೆ ಇವನು ಆತನನ್ನು ಅಲ್ಲಿಯೇ ತೊರೆದು ಬಿಡುವನು. ಹೊಸದಾಗಿ ಹುಟ್ಟಿದವರ ಜೊತೆಗೂಡಿ ಕೆಲವರಿಗಾಗಿ ಶೋಕಪಡುವನು, ಕೆಲವರ ದುಃಖವನ್ನು ನೋಡಿ ಮೂರ್ಛೆ ಬೀಳುವನು, ಕೆಲವರ ಅಗಲಿಕೆ ಉಂಟಾಗುವುದೆಂಬ ಶಂಕೆಯಿಂದ ಭಯಭೀತನಾಗುವನು, ಕೆಲವರೊಡನೆ ಜಗಳ ಮಾಡತೊಡಗುವನು, ಯಾವುದಾದರೂ ವಿಪತ್ತು ಒದಗಿದರೆ ಗಟ್ಟಿಯಾಗಿ ಅಳುತ್ತಾ ಕೂಗಿಕೊಳ್ಳತೊಡಗುವನು. ತನ್ನ ಮನಸ್ಸಿಗೆ ಅನುಕೂಲವಾದ ಯಾವುದಾದರೂ ಮಾತು ಎಲ್ಲಾದರೂ ನಡೆದರೆ ಮಿತಿಮೀರಿ ಆನಂದಿಸುವನು. ಕೆಲವೊಮ್ಮೆ ಹಾಡತೊಡಗುವನು. ಕೆಲವೊಮ್ಮೆ ಹಾಗೆ ಅನುಕೂಲವಾಗಿ ಮಾತನಾಡಿದವರಿಗೋಸ್ಕರ ಬಂಧನಕ್ಕೆ ಸಿಲುಕುವುದಕ್ಕೂ ಹಿಂಜರಿಯುವುದಿಲ್ಲ. ಸಾಧು ಜನರು ಈತನ ಬಳಿಗೆ ಸುಳಿಯುವುದೇ ಇಲ್ಲ. ಹೀಗೆ ಈತನು ನಿರಂತರವಾಗಿ ಸಂಸಾರದಲ್ಲಿ ಮುಂದುವರಿಯುತ್ತಲೇ ಇರುವನು. ಈ ಮಾರ್ಗದಲ್ಲಿ ಯಾತ್ರೆಗೆ ಪ್ರಾರಂಭದ ಗಡಿಯು ಮತ್ತು ಮಾರ್ಗವು ಮುಗಿಯುವ ಗಡಿಯು ಆಗಿರುವ ಪರಮಾತ್ಮನ ಬಳಿಗೆ ಈತನು ಎಂದೂ ಹಿಂದಿರುಗುವುದಿಲ್ಲ. ಎಲ್ಲ ಬಗೆಯ ಭೂತ ದಂಡನೆಯನ್ನು ತ್ಯಜಿಸಿ ಅಹಿಂಸೆಯೇ ಮುಂತಾದ ಸಾಧನಗಳಿಂದ ಪ್ರಶಾಂತವಾದ ಚಿತ್ತವುಳ್ಳವರಾಗಿ ವಿಷಯಗಳಿಗೆ ವಿಮುಖರಾಗಿರುವ ಮಹಾತ್ಮರು ಮಾತ್ರವೇ ಯೋಗದಿಂದ ಯಾವ ಪರಮಾತ್ಮನ ಪ್ರಾಪ್ತಿಯನ್ನು ಅನುಭವಿಸುವರೋ ಆ ಯೋಗದ ರಹಸ್ಯವು ತಿಳಿಯದೇ ಇರುವುದರಿಂದ ಜೀವ ಸಮೂಹವು ಸಂಸಾರದ ಮಾರ್ಗವನ್ನು ದಾಟಲು ಸಾಧ್ಯವಾಗುತ್ತಿಲ್ಲ. ದಿಗ್ಗಜಗಳನ್ನು ಗೆದ್ದವರಾಗಿ ದೊಡ್ಡ ದೊಡ್ಡ ಯಜ್ಞಗಳನ್ನು ಅನುಷ್ಠಾನ ಮಾಡಿರುವ ರಾಜರ್ಷಿಗಳಿಗೆ ಅಲ್ಲಿಯವರೆಗೂ ಗತಿಯು ಇರುವುದಿಲ್ಲ. ಯಾವ ಭೂಮಿಯನ್ನು ಬಿಟ್ಟು ಪರಲೋಕಕ್ಕೆ ತೆರಳಬೇಕಾಗುವುದೋ ಆ ಭೂಮಿಗಾಗಿ ಯುದ್ಧ ಮಾಡುತ್ತಾ ಇದು ನನ್ನದು, ನನ್ನ ರಾಜ್ಯ ಎಂಬ ಅಭಿಮಾನವನ್ನು ಬೆಳೆಸಿಕೊಂಡು ಯುದ್ಧದಲ್ಲಿ ಹತರಾಗಿ ರಾಜ್ಯಾದಿಗಳನ್ನು ಕಳೆದುಕೊಂಡು ಅವರು ಸಾಯುವರೇ ಹೊರತು ಸಂಸಾರವೆಂಬ ಅರಣ್ಯವನ್ನು ದಾಟಲಾರರು. ಈ ಜೀವವು ಪುಣ್ಯ ಕರ್ಮಗಳೆಂಬ ಬಳ್ಳಿಯನ್ನು ಆಶ್ರಯವನ್ನಾಗಿ ಪಡೆದು ಯಾವುದಾದರೂ ರೀತಿಯಲ್ಲಿ ಈ ಆಪತ್ತುಗಳಿಂದಲೂ ಮತ್ತು ನರಕದಿಂದಲೂ ಬಿಡುಗಡೆಯನ್ನು ಹೊಂದಿದರೂ ಅವರು ಮತ್ತೆ ಇದೇ ಪ್ರಕಾರ ಸಂಸಾರ ಮಾರ್ಗಗಳಲ್ಲಿ ಅಲೆದಾಡುತ್ತಾ ಈ ಜನಸಮೂಹದಲ್ಲಿ ಸೇರಿಕೊಂಡು ಬಿಡುವರು. ಸ್ವರ್ಗವೇ ಮುಂತಾದ ಊರ್ಧ್ವಲೋಕಗಳಿಗೆ ಹೋದವರಿಗೂ ಇದೇ ಗತಿಯಪ್ಪ. ಆರ್ಷಭ ಸ್ನೇಹ ರಾಜರ್ಷೇರ್ ಮನಸಾಪಿ ಮಹಾತ್ಮನಃ ನಾನು ವನಾನುವರ್ತ್ಮ್ಯಾರ್ಹತಿ ನೃಪೋ ಮಕ್ಷಿಕೇವ ಗರುತ್ಮತಃ. ನೊಣವು ಗರುಡನನ್ನು ಹಿಂಬಾಲಿಸಿ ಸ್ಪರ್ಧಿಸಲಾರದು ಅಲ್ಲವೇ? ಹಾಗೆಯೇ ಋಷಭ ಪುತ್ರನು ಮಹಾನುಭಾವನೂ ಆದ ರಾಜರ್ಷಿ ಭರತನ ದಾರಿಯನ್ನು ಇತರ ರಾಜರು ಮನಸ್ಸಿನಿಂದಲೂ ಅನುಸರಿಸಲಾರರು. ಮಹಾರಾಜ ಪರೀಕ್ಷಿತ, ಆ ರಾಜರ್ಷಿಯಾದ ಋಷಭ ಪುತ್ರ ಅಂದರೆ ಭರತನ ವಿಷಯದಲ್ಲಿ ಪಂಡಿತರು ಈ ಪ್ರಶಂಸೆಯ ಪದ್ಯಗಳನ್ನು ಹಾಡುತ್ತಾರೆ. ಯೋ ದುಸ್ತ್ಯಜಾಂದಾರ ಸುತಾನ್ ಸುಹೃದ್ರಾಜ್ಯಂ ಹೃದಿ ಸ್ಪೃಶಃ ಜಹೌ ಯುವೈವ ಮಲವದುತ್ತಮ ಶ್ಲೋಕಲಾಲಸಃ. ಪುಣ್ಯ ಶ್ಲೋಕನಾದ ಶ್ರೀಹರಿಯಲ್ಲಿ ಪರಮಾನುರಕ್ತನಾಗಿ ಯಾವ ಪರಮ ಭಾಗವತೋತ್ತಮನು ಇತರರಿಗೆ ತ್ಯಜಿಸಲು ಕಷ್ಟವಾಗಿರುವ ರಮಣೀಯರಾದ ಮಡದಿ, ಮಕ್ಕಳು, ಮಿತ್ರರು ಮತ್ತು ರಾಜ್ಯವೇ ಮುಂತಾದವುಗಳನ್ನು ತರುಣನಾಗಿರುವಾಗಲೇ ಮಲದಂತೆ ತೊರೆದು ಬಿಟ್ಟಿರುವನೋ ಆ ಮಹಾತ್ಮನಾದ ಭರತನ ದಾರಿಯನ್ನು ಇತರ ರಾಜರು ಮನಸ್ಸಿನಿಂದಲೂ ಅನುಸರಿಸಲಾರರು. ಯೋ ದುಸ್ತ್ಯಜಾಂ ಕ್ಷಿತಿಸುತ ಸ್ವಜನಾರ್ಥದಾರಾಂ ಅಪ್ಯಾರ್ಥ ಶ್ರಿಯಂ ಸುರವರೈ ಸದಯಾವಲೋಕಾಂ ನೈಚ್ಛಂದೃಪಸ್ತದುಚಿತಂ ಮಹತಾ ಮಧುದ್ವಿತ್ಸೇವಾನುರಕ್ತ ಮನಸಾ ಮಭವೋಪಿ ಪಲ್ಗುಹು.
ತ್ಯಜಿಸಲು ಅತಿ ಕಷ್ಟವಾಗಿರುವ ಭೂಮಿ ಕಾಣಿಗಳು, ಪುತ್ರರು, ಬಂಧು ಬಳಗ, ಸಂಪತ್ತು, ಹೆಂಡಿರನ್ನು ಮತ್ತು ಯಾವಳ ದಯಾ ಕಟಾಕ್ಷಕ್ಕೆ ಬೀಳಬೇಕೆಂದು ದೊಡ್ಡ ದೊಡ್ಡ ದೇವತೆಗಳು ಹಾತೊರೆಯುತ್ತಿರುವರೋ ಅಂತಹ ಲಕ್ಷ್ಮಿಯನ್ನು ಯಾವನು ಲೇಷ ಮಾತ್ರವೂ ಇಚ್ಛಿಸಲಿಲ್ಲವೋ ಅಂತಹ ಮಹಾತ್ಮನಾದ ರಾಜರ್ಷಿ ಭರತನ ದಾರಿಯನ್ನು ಇತರ ರಾಜರು ಮನಸ್ಸಿನಿಂದಲೂ ಅನುಸರಿಸಲಾರರು. ಭರತನು ಹೀಗೆ ಅವುಗಳನ್ನು ಬಯಸದೇ ಇದ್ದುದು ನ್ಯಾಯವೇ ಆಗಿದೆ. ಏಕೆಂದರೆ ಶ್ರೀ ಭಗವಂತನಾದ ಮಧುಸೂದನನ ಸೇವೆಯಲ್ಲಿ ಅನುರಕ್ತವಾದ ಚಿತ್ತವುಳ್ಳ ಮಹಾನುಭಾವರ ದೃಷ್ಟಿಯಲ್ಲಿ ಮೋಕ್ಷವೂ ಕೂಡ ಅತಿ ತುಚ್ಛವಾದುದೇ. ಯಜ್ಞಾಯ ಧರ್ಮಪತಯೇ ವಿಧಿನೈಪುಣಾಯ ಯೋಗಾಯ ಸಾಂಖ್ಯ ಶಿರಸೆ ಪ್ರಕೃತೀಶ್ವರಾಯ ನಾರಾಯಣಾಯ ಹರಯೇ ಯಮ ಇತ್ಯುದಾರಾಂ ಹಾಸ್ಯಾನ್ ಮೃಗತ್ವಮಪಿ ಯಸ್ ಸಮುದಾಜಹಾರ. ಮತ್ತು ಯಾವ ಮಹಾತ್ಮನು ಮೃಗದೇಹವನ್ನು ಪಡೆದಿದ್ದರೂ ಕೂಡ ಭಗವತ್ ಪರಾಯಣನಾಗಿದ್ದು ಯಜ್ಞಮೂರ್ತಿಯು, ಧರ್ಮ ಸಂರಕ್ಷಕನು, ವಿಧಿಪೂರ್ವಕವಾದ ಅನುಷ್ಠಾನದಲ್ಲಿ ನಿಪುಣನು, ಯೋಗದಿಂದ ಹೊಂದಲ್ಪಡುವವನು, ಸಾಂಖ್ಯ ಅಂದರೆ ಜ್ಞಾನ ಪ್ರತಿಪಾದ್ಯನು, ಪ್ರಕೃತಿಗೆ ನಿಯಾಮಕನೂ ಆಗಿರುವ ಶ್ರೀ ಹರಿನಾರಾಯಣನಿಗೆ ನಮೋ ನಮಃ ಎಂದು ಆ ಮೃಗದೇಹವನ್ನು ತೊರೆಯುವಾಗಲೂ ಗಟ್ಟಿಯಾಗಿ ಶ್ರೀ ಭಗವಂತನನ್ನು ಸ್ತುತಿಸುತ್ತಿದ್ದನೋ ಅಂತಹ ಮಹಾತ್ಮನಾದ ರಾಜರ್ಷಿ ಭರತನ ದಾರಿಯನ್ನು ಇತರ ರಾಜರು ಮನಸ್ಸಿನಿಂದಲೂ ಅನುಸರಿಸಲಾರರು. ಎಲೈ ರಾಜೇಂದ್ರನೇ, ಹೀಗೆ ಭಾಗವತರು ಗೌರವದಿಂದ ಕೊಂಡಾಡುವ ಕಲ್ಯಾಣ ಗುಣಗಳಿಂದಲೂ ಕರ್ಮಗಳಿಂದಲೂ ಬೆಳಗುತ್ತಿದ್ದ ರಾಜರ್ಷಿಯಾದ ಭರತನ ಅತ್ಯಂತ ಮಂಗಳಕರವು ಆಯಸ್ಸು ಧನಗಳನ್ನು ವೃದ್ಧಿಪಡಿಸುವುದು, ಲೋಕದಲ್ಲಿ ಸುಕೀರ್ತಿಯನ್ನು ಹೆಚ್ಚಿಸುವುದು ಮತ್ತು ಕೊನೆಯಲ್ಲಿ ಸ್ವರ್ಗವನ್ನು ಮೋಕ್ಷವನ್ನು ದಯಪಾಲಿಸುವುದು ಆಗಿರುವ ಪವಿತ್ರವಾದ ಚರಿತ್ರೆಯನ್ನು ಯಾವನು ಕೇಳುವನೋ ಅಥವಾ ಹೇಳುವನೋ ಮತ್ತು ಅಭಿನಂದಿಸುವನೋ ಆತನ ಎಲ್ಲ ಇಷ್ಟಾರ್ಥಗಳು ತಾವಾಗಿಯೇ ಕೈಗೂಡುವವು. ಮತ್ತಾರಿಂದಲೂ ಏನನ್ನೂ ಆತನು ಬಯಸುವುದಿಲ್ಲ, ಬಯಸಬೇಕಾಗಿಲ್ಲ ಎಂದು ಶುಕಮಹಾಮುನಿಗಳು ಪರೀಕ್ಷಿದ್ರಾಜನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ 14ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.